ಸರ್, ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ ಏನು ಅಂದರೆ, Kannada Film Chamber ಅನ್ನೋ ಒಂದು ಹೊಸ ಸಂಸ್ಥೆ ಮಾಡಿದ್ವಿ ಪರ್ಯಾಯವಾಗಿ. ಅಲ್ಲಿ ಮೇಯ್ನ್ ಚೇಂಬರಲ್ಲಿ ಅಂತ ಏನಿದೆ, ಅಲ್ಲಿ ಚಿತ್ರರಂಗ ಏಳಿಗೆಗೆ ಯಾವ ಕೆಲಸಗಳು ಮಾಡ್ತಾ ಇಲ್ಲ, ಚಿತ್ರರಂಗಕ್ಕೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಏನು ಅಂದರೆ, ಅವ್ರಿಗೆ ಕಲಾವಿದರಿಗೆ, ನಿರ್ದೇಶಕರಿಗೆ, ಪ್ರತಿಯೊಬ್ಬರಿಗೆ, ಸಿನಿಮಾ ಸಂಬಂಧಪಟ್ಟವ್ರಿಗೆ ಅಲ್ಲಿ ಯಾರಿಗೂ ಮೆಂಬರ್ಶಿಪ್ ಕೊಡದೇ ಇರೋ ಮುಖಾಂತರ ಅನ್ಯಾಯ ಮಾಡ್ತಾಯಿದ್ದಾರೆ. ಎಂಬತ್ತು ವರ್ಷ ತೊಂಬತ್ತು ವರ್ಷ ಇತಿಹಾಸ ಅಂತ ಹೇಳ್ಕೊಂಬರ್ತಾಯಿದ್ದಾರೆ, ಅನ್ಯಾಯ ಮಾಡ್ಕೊಂಡೇ ಬರ್ತಾಯಿದ್ದಾರೆ. ಅಲ್ಲಿ ಇರೋದು ಓನ್ಲಿ ಮೂರು ವಿಂಗ್ ಮಾತ್ರ, ಪ್ರೊಡ್ಯೂಸರು, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟ್ರು, ಸಿನಿಮಾ ಸಂಬಂಧಪಟ್ಟವ್ರಿಗೆ ಇನ್ಯಾರಿಗೂ ಇಲ್ಲ. ಆಮೇಲೆ ಈ ಈಗಿನ ಒಂದು ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಧ್ಯಕ್ಷರು ಮತ್ತು ಅಲ್ಲಿ ಕುತ್ಕೊಂಡಿರೋ ಏನು ಮಾಡ್ತಾ ಇದ್ದಾರೆ ಅಂದರೆ, ಗೋವಾಗೆ ಹೋಗಿ ಐವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿಕೊಂಡು ಒಂದು ಶೋಕಿ ಮಾಡುವಂಥ ಒಂದು ಕಾರ್ಯಕ್ರಮಗಳು ತುಂಬ ಇಟ್ಕೊಂಡಿದ್ದಾರೆ. ಅಲ್ಲಿ ಆ ಗೋವಾಗೆ ಹೋಗು ಪಾರ್ಟಿ ಮಾಡ್ಕೊಂಡು ಜಗಳ ಎಲ್ಲ ಮಾಡ್ಕೊಬಂದಿದ್ದು ಇದೇ ಮಾಧ್ಯಮದಲ್ಲಿ ನೋಡಿದ್ರಿ. ಈ ಥರ ಒಂದು ಪಾರ್ಟಿಗಳು ಮಾಡಿಕೊಂಡು ಅಧ್ಯಕ್ಷಗಳು ಶೋಕಿ ಮಾಡಿಕೊಂಡು ಅಧಿಕಾರನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಚಿತ್ರರಂಗ ಏಳಿಗೆಗೆ ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು Kannada Film Chamber ಅಂತ ಮಾಡಿದ್ದೀವಿ. ಯಾವುದೇ ನಿರ್ಮಾಪಕ ಕಷ್ಟ ಅಂತ ಹೋದರೆ ಅಲ್ಲಿ ಸ್ಪಂದಿಸ್ತಾ ಇಲ್ಲ. ಒಂದು ನನ್ನ ಕೇಳ್ಬಿಟ್ಟು ಫಿಲಮ್ ಮಾಡೋದೇನಪ್ಪ, ನೀ ಯಾಕೆ ಹೇಳಿದ್ದು, ಡೈರೆಕ್ಟ್ರಲ್ಲಿ ನೋಡೋಣ ಹೋಗು, ನಾವು ಬ್ಯುಸಿ ಇದ್ದೀವಿ ಅಂತ ಈ ಥರ ಉತ್ತರಗಳೇ ಬರ್ತಾ ಇದೆ ಹೊರತು ಅಲ್ಲಿ ಯಾರೋ ಒಬ್ಬ ನಿರ್ಮಾಪಕ ಕಷ್ಟ ಅಂತ ಹೋದರೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಅಲ್ಲಿ ನ್ಯೂನ್ಯತೆಗಳು ನೂರೆಂಟಿದೆ ಫಿಲಮ್ ಚೇಂಬರಲ್ಲಿ. ಇದನ್ನೆಲ್ಲ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಒಂದು ಕನ್ನಡ ಫಿಲಮ್ ಅಂತ ಚೇಂಬರ್ ಅಂತ ಸ್ಟಾರ್ಟ್ ಮಾಡಿದ್ವಿ. ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಸಪೋರ್ಟು ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. ಇನ್ನೇನು ಪ್ರಶ್ನೆ ಇದ್ದರೆ ಕೇಳಿ ಸರ್. ಸರ್, ನಾನ್ನೂರೈವತ್ತು ಜನ ಮೆಂಬರು ಇದುವರೆಗೂ ಆಗಿದ್ದಾರೆ. ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, cameraman, assistant, makeup artist, child artist, ಪ್ರತಿಯೊಬ್ಬರು ಸಿನಿಮಾಗೆ ಸಂಬಂಧಪಡೋ ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಮೆಂಬರ್ ಆಗಿದೆ. ಥಿಯೇಟ್ರಲ್ಲಿ ಕಸ ಗುಡಿಸೋರು ಕೂಡ ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾವು ಹೊಸದಾಗಿ ಸಂಘಟನೆ ಮಾಡೋದ್ರಿಂದ ಇಮ್ಮಿಡಿಯೇಟಾಗಿ ನಾವು ಅನೌನ್ಸ್ ಮಾಡೋಕ್ಕೆ ಬರಲ್ಲ. ಇಮ್ಮಿಡಿಯೇಟಾಗಿ ಅದು ಕೊಡ್ತೀವಿ, ಇದು ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಬೇಗ ಮೆಂಬರ್ ಆಗಿಬಿಡಿ ಅಂತ ನಾವು ಸುಳ್ಳು ಮಾಹಿತಿಗಳು ಕೊಟ್ಬಿಟ್ಟು ಇಮ್ಮಿಡಿಯೇಟಾಗಿ ಏನೋ ಒಂದು ಹೇಳ್ಬಿಟ್ಟು ನಾವು ಮೆಂಬರ್ಶಿಪ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಮುಂದಿನ ದಿನಗಳಲ್ಲಿ ಆ ಫಿಲಮ್ ಚೇಂಬರ್ಗಿಂತ ನಮ್ಮ ಫಿಲಮ್ ಚೇಂಬರೇ ಚೆನ್ನಾಗಿ ಝೂಮಿಂಗಲ್ಲಿ ಹೋಗುತ್ತೆ. ಅಲ್ಲಿ ಸಿಗದಿರೋಂಥ ಫೆಸಿಲಿಟಿಗಳು ನಮ್ಮ ಚೇಂಬರಲ್ಲಿ ಸಿಗುತ್ತೆ. ನಾವು ಬದುಕಿದ್ದಾಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು, ಎರಡು ಸಾವಿರ ರೂಪಾಯಿ ಕೊಟ್ಟು ಮೆಂಬರ್ ಆದವನಿಗೆ ನಾವು ಪ್ರತಿಯೊಬ್ಬನಿಗೂ ಬದುಕಿದ್ದಾಗೆ ಐವತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕೊಡಬೇಕು ಅನ್ನೋ ಒಂದು ಯೋಜನೆಗಳು ನಾವೀಗ ಆಲ್ರೆಡಿ ಹಾಕ್ಕೊಂಡಿದ್ದೀವಿ. ಅದು ನಾವು ಎಲೆಕ್ಷನ್ ಆದಮೇಲೆ, ಚುನಾವಣೆಯ ನಂತರ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರ್ತೀವಿ. ಮತ್ತು ನಾವು ಪ್ರತಿ ತಿಂಗಳು ಸ್ಪಾನ್ಸರ್ಗಳ ಕಡೆಯಿಂದ ಫುಡ್ ಕಿಟ್ ಕೊಡೋದು ಇರ್ಬೋದು, ಯಾರು ಆಸಕ್ತರಿರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಇವತ್ತು ಯಾರು ಕಲಾವಿದರು ರಿಟೈರ್ಡ್ ಆಗಿ ಮನೇಲಿದ್ದಾರೆ, ಅವ್ರಿಗೆಲ್ಲ ನಾವು ಸಹಾಯ ಮಾಡಬೇಕು, ಫುಡ್ ಕಿಟ್ ಕೊಡೋದ್ರ ಮುಖಾಂತರ ಸಹಾಯ ಮಾಡಬೇಕು ಅನ್ನೋ ಯೋಜನೆಗಳು ನಾವು ತುಂಬಾ ಹಾಕ್ಕೊಂಡಿದ್ದೀವಿ. ಅದನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮಲ್ಲೂ ಕೂಡ ಸರಿಗಮ ವಿಜಯ ಅನ್ನೋ ಒಂದು ಮೈಸೂರು ರಮಾನಂದು, ಲಯ ಕೋಕಿಲು ಅವರೆಲ್ಲ ಕೂಡ ನಮ್ಮಲ್ಲೂ ಮೆಂಬರ್ ಆಗ್ತಾ ಇದ್ದಾರೆ, ಆಗಿದ್ದಾರೆ ಆಲ್ರೆಡಿ. ಇನ್ನೂ ದೊಡ್ಡ ದೊಡ್ಡ ಕಲಾವಿದರುಗಳು ಕಾಂಟ್ಯಾಕ್ಟ್ ಮಾಡಿದರೆ ಅವರು ಅವರು ಕೂಡ ನಮ್ಮಲ್ಲಿ ಮೆಂಬರ್ ಆಗ್ತಾರೆ. ಎಲ್ಲ ಚೇಂಬರು ಹೊಸ್ದಾಗಿ ಸ್ಟಾರ್ಟ್ ಆದಾಗ ಡೌಟಲ್ಲೇ ನೋಡ್ತಾರೆ. ಹೋಗ್ತಾ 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 ಝೂಮಿಂಗು ಇದೆಲ್ಲ ಚಲನವಲನಗಳು ನೋಡ್ತು ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡ್ತಾ ಮಾಡ್ತಾ, ಓ ಇಲ್ಲ ಇದು ಮಾಡ್ಬೋದು, ನಾವು ಮೆಂಬರ್ ಆಗ್ಬೋದು ಅಂತ ಅವ್ರ ಗ್ಯಾರಂಟಿ ಬಂದು ನಂಬಿಕೆಯಿಂದ ಅವರು ಮೆಂಬರ್ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ದರ್ಶನ್ ಸರ್ ಬಗ್ಗೆ ನೋಡಿ, ಒಂದು ಇಲ್ಲಿ ಸ್ಕ್ರೀನ್ಶಾಟ್ ನಾನು ಮಡಗಿದ್ದೀನಿ. ಅವ್ರ ಮೇಲಿರೋ ಸೇಡಿನ ರಾಜಕಾರಣಕ್ಕೋಸ್ಕರ ಅವರು ರೇಣುಕಾಸ್ವಾಮಿಗೆ ಐದು ಲಕ್ಷ ಕೊಟ್ಟಿದ್ದಾರೆ. ಈಗಿನ ಅಧ್ಯಕ್ಷರು ಸೇಡಿನ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇದು ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ದರ್ಶನ್ ಸರ್ ಮೇಲೆ ನೀವು ಸೇಡಿನ ರಾಜಕಾರಣ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ. ಅವ್ರು ಯಾವುದೋ ಒಂದು ನಮ್ಮೂರ ಹುಡುಗ ಅಂತ ಸಿನಿಮಾ ಅನೌನ್ಸ್ ಮಾಡಿದ್ರಂತೆ, ಅದು ಅರ್ಧಕ್ಕೆ ನಿಂತೈತಂತೆ, ಊರು ತುಂಬ ಏನೋ ಕಾಸೆತ್ತಿದ್ರಂತೆ ಇದೇ ಅಧ್ಯಕ್ಷರು ಎನ್ ಎಂ ಸುರೇಶ್ ಅವರು. ಅದು ಒಂದು ಸೇಡಿನ ರಾಜಕಾರಣ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ರೇಣುಕಾಸ್ವಾಮಿಗೆ ಯಾರಿಗೊಬ್ಬ ತೊಂದರೆ ಆಗಿದೆ, ಅದಕ್ಕೋಸ್ಕರ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಒಂದು ಪೇಪರ್ಲಿ ಪ್ರೆಸ್ಸಲ್ಲಿ ಬಂದಿದೆ, ಅದನ್ನು ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ರಿ. ದಯವಿಟ್ಟು ಈ ಥರ ಸೇಡಿನ ರಾಜಕಾರಣಗಳೆಲ್ಲ ನೀವು ಚಿತ್ರರಂಗದಲ್ಲಿ ಫಿಲಮ್ ಚೇಂಬರಲ್ಲಿ ಆ ಸೀಟಲ್ಲಿ ಅಧಿಕಾರ ಅಧ್ಯಕ್ಷರನ್ನು ಸೀಟಲ್ಲಿ ಕೂತ್ಕೊಂಡು ಮಾಡಬೇಡಿ. ಯಾವ ಕಲಾವಿದಗೂ ನೀವು ಸೇಡಿನ ರಾಜಕಾರಣ ದಯವಿಟ್ಟು ಮಾಡಬೇಡಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.